Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಎಷ್ಟೊಂದು ಪಾರಿಜಾತ ಬಿಟ್ಟಿತ್ತು ಅಂದರೆ ಇದಕ್ಕಿಂತ ಜಾಸ್ತಿ ಬಿಟ್ಟಿತ್ತು. ನಾನು ತಟ್ಟೆಲಿ ತುಂಬಿಸಿಟ್ಟಿದ್ದೀನಲ್ಲ, ಅದಕ್ಕಿಂತ ಜಾಸ್ತಿ ಬಿಟ್ಟಿತ್ತು. ಹಾಗೆ ಚರಿ ಟೊಮೊಟೊ ಟೆರೇಸಲ್ಲಿ ಬಿಟ್ಟಿತ್ತು, ಎಲ್ಲ ಬಿಡಿಸ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಪಾರಿಜಾತದಿಂದ ಒಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಶೀತ ಇರಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ತುಂಬ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಹೂ ಸಿಕ್ಕಿದಾಗ ಒಂದು ಕಷಾಯ ಮಾಡಿಕೊಂಡು ಕುಡೀರಿ ಅಂತ ಹೇಳ್ತೀನಿ. ನಾನು ಇದನ್ನು ವೇಲಲ್ಲಿ ಕಟ್ಟಿ, ವೇಲ್ ಕಟ್ಟಿದ್ದೆ ಗಿಡದ ಕೆಳಗಡೆ, ಒಂದು 2-3 ದುಪ್ಪಟ್ಟ ಕಟ್ಟಿದ್ದೆ. ಅದು ಅದಕ್ಕೆ ಬಂದಿತ್ತು, ಅದಕ್ಕೆ ಬಿದ್ದಿತ್ತು, ಅದನ್ನು ಎತ್ಕೊಂಡು ಬಂದಿದ್ದೀನಿ. ಕೆಳಗಡೆ ಬಿದ್ದರೆ ಒಂದು ಸ್ವಲ್ಪ ಕ್ಲೀನಾಗಿರೋ ಜಾಗದಲ್ಲಿ ಬಿದ್ದರೆ ಅದನ್ನು ಎತ್ಕೊಂಡು ನೀವು ಕಷಾಯ ಮಾಡ್ಕೋಬೋದು ತೊಳೆದ್ಬಿಟ್ಟು, ತುಂಬ ಚೆನ್ನಾಗಿರತ್ತೆ. ನೋಡಿ ಎಷ್ಟೊಂದು ಬಿಟ್ಟಿದೆ ಅಂದರೆ, ಇದಕ್ಕಿಂತ ಅಂದರೆ ಒಂದು 3 ಪಟ್ಟು ಇನ್ನೂ ಹಾಗೆ ಇತ್ತು. ಆ ಕಡೆಗೆಲ್ಲ ಕಟ್ಟೋಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕಟ್ಕೊಂಡೆ. ದಾಸವಾಳ ಸ್ವಲ್ಪ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಎಷ್ಟೊಂದು ಕಡಿಮೆ ಆಗಿಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಕಡಿಮೆ ಆಗಿಬಿಟ್ಟಿದೆ. ನನಗೆ ಇಷ್ಟೇ ದಾಸವಾಳ ಉಳ್ಕೊಂಡಿರೋದು. ನನಗೆ ಸಿಕ್ಕಿರೋದು ದಾಸವಾಳ ಸ್ವಲ್ಪ ಕಡಿಮೆನೇ, ಯಾಕೆಂದರೆ ನನಗೆ ಜಾಸ್ತಿ ದಾಸವಾಳ ಹೂವು ಬೇಕು ಮುಡಿಸ್ಲಿಕ್ಕೆ, ನನಗೆ ತುಂಬಾ ಇಷ್ಟ ದೇವರಿಗೆ ಇಡಲಿಕ್ಕೆ. ನನಗೆ ಸ್ವಲ್ಪ ಶಂಖಪುಷ್ಪ ಸಿಕ್ಕಿದೆ, ಹಾಗಾಗಿ ನಾನಿವತ್ತು ಹೂವು ಎಲ್ಲ ಪೋಣಿಸಿಲ್ಲ. ಗಣಗ್ಲೂವೂ ಒಂದೊಂದು ಸಲ ಸಿಗುತ್ತೆ, ಒಂದೊಂದು ಸಲ ಸಿಗಲ್ಲ. ಎಲ್ಲ ಹೊರಗಡೆ ವಾಕ್ ಬರೋರೆಲ್ಲ ಬಿಡಿಸ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಪಾರಿಜಾತಾಗೆ ವೇಲ್ ಕಟ್ಟಿ ಇಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಸೆನ್ಸಿಟಿವು. ನೈಟು ಬಿಡಿಸ್ಕೊತಾ ಇದ್ದೆ, ಸಂಜೆ 5:30 6 ಗಂಟೆ ಹಾಗೆ ಬಿಡಿಸ್ಕೊಂಡ್ರೂ ಪೋಣಿಸಿದ್ರೂ ತುಂಬಾ ಚೆನ್ನಾಗಿರತ್ತೆ. ಚೆನ್ನಾಗಿರಲ್ಲ ಅಂತಲ್ಲ, ಎಲ್ಲ ಹೂವನ್ನು ಬೆಳೆದುಬಿಟ್ಟು ಎಲ್ಲದರಿಂದನೂ ಕಷಾಯ ಮಾಡ್ಬೋದು. ದಾಸವಾಳದಿಂದನೂ ಕಷಾಯ ಮಾಡ್ಬೋದು, ಶಂಖಪುಷ್ಪದಿಂದನೂ ಕಷಾಯ ಮಾಡ್ಬೋದು. ತುಂಬಾ ಒಳ್ಳೆಯದು ಹೆಲ್ತ್ಗೆ. ನನಗಂತೂ ಖುಷಿ ಆಗ್ತಿರತ್ತೆ. ಶಂಖಪುಷ್ಪ ಹೂವನೂ ಅಷ್ಟೇ ನಾನು ಕಷಾಯ ಮಾಡ್ತಾ ಇರ್ತೀನಿ. ತುಂಬಾ ಒಂಥರ ಹೆಲ್ತ್ಗೆ ಒಂಥರ ಎನರ್ಜಿ ಅಂತಾರಲ್ಲ ಹಾಗೆ. ಕಾಫಿ ಟೀ ಬದಲು ಅದನ್ನು ಕುಡಿತಾ ಬಂದರೆ ತುಂಬಾ ಒಳ್ಳೆಯದು. ದಾಸವಾಳ ಅಂತೂ ತುಂಬಾ ಒಳ್ಳೆಯದು. ನನಗೀಗ ಫೋಟೋ ಗಿಡಕ್ಕೆ ಸಿಗ್ತಿಲ್ಲ ದಾಸವಾಳ, ಫುಲ್ ಕಡಿಮೆ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ನಿಮಗೆ ಗೊತ್ತಿರ್ಬೋದು ವಿಡಿಯೋದಲ್ಲೆಲ್ಲ ಎಷ್ಟು ದಾಸವಾಳಗಳು ನಾನು ತಟ್ಟೆಯಲ್ಲಿ ಇಡ್ತಾ ಇದ್ದೆ. ಈಗಂತೂ ಸಿಕ್ಕಾಪಟ್ಟೆ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಇಷ್ಟು ಹೂವನ್ನ ಇಟ್ಕೊಂಡಿದ್ದೀನಿ ಇವತ್ತು ಪೂಜೆ ಮಾಡೋಕ್ಕೆ. ಇವತ್ತಿನ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಹೂವು ಇದೆ ನೋಡಿ. ನನಗೆ ಪಾರಿಜಾತ ನೋಡ್ತಿರೋದ್ರಿಂದೇ ಒಂದು ಖುಷಿ. ಅದು ಒಂಥರ ಮನೆಯೆಲ್ಲ ಪರಿಮಳ ಎಷ್ಟು ಚೆನ್ನಾಗಿರತ್ತೆ ಅಂದರೆ ತುಂಬಾ ಚೆನ್ನಾಗಿರತ್ತೆ. ಈ ಎಲ್ಲರ ಮನೆ ಮುಂದೆನೂ ಒಂದು ಪಾರಿಜಾತ ಗಿಡ ಇರಲಿ ಅನ್ನೋದು ನನ್ನ ಆಸೆ. ಮತ್ತು ಇನ್ನೊಂದು ನೈಟ್ ಕ್ವೀನ್ ಅಂತ ಬರುತ್ತೆ, ಅದೂ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ನೈಟು ಸ್ಮೆಲ್ಲು ಘಮ್ ಅಂತಿರುತ್ತೆ. ಒಂದು 2 ಏರಿಯಾ 3 ಏರಿಯಾಗೆ ಹೋಗುತ್ತೆ, ಅಷ್ಟು ರೋಡ್ಗಳಿಗೆ ಘಮ್ ಅಂತಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.